ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಂಜಯ್ ಕುಮಾರ್ ಸ್ವಾಮೀಜಿಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಉದಯೋನ್ಮುಖ ನಾಯಕರುಗಳಿಗೆ, ಸಮಯ ಕಡಿಮೆ ಇದೆ, ಶಿವ ನಾಯಕರು ಬೇರೆ ಸಮಯ ಇಲ್ಲ ಅಂತ ಹೇಳ್ಬಿಟ್ಟು ನಾನು ತಗೊಂಡು ಚೆನ್ನಾಗಿರಲ್ಲ. ಎಲ್ಲ ನನ್ನ ನಾಯಕರಿಗೆ, ನನ್ನ ಜೊತೆ ಬಿ ಅವರು ಹಾಗೂ ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರು, ನಾನು ಕೂಡ ಕಾಯ್ತಾ ಇದ್ದೆ ಅಧ್ಯಕ್ಷ ಭಾಷಣ ಹೆಂಗಿರುತ್ತೆ ಅಂತ, ಹಾಗೂ ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಾಗೂ ನಮ್ಮ ಪೌರಾಯುಕ್ತರು, ನಮ್ಮ DCC bank ನಿರ್ದೇಶಕರು ಹಾಗೂ ಗೊಲ್ಲಳ್ಳಿ, ಇವತ್ತು ನಾಚಳ್ಳಿದಲ್ಲಿ ಇವತ್ತು ನನ್ನ ಸಾಯಂಕಾಲ ಪ್ರೋಗ್ರಾಮ್ ಇದೆ. ಇತಿಹಾಸದಲ್ಲಿ పండుగ ఉండండి, ಪಿಕ್ಚರ್ ಬಹುತ್ ಬಾಕಿ. ಅದು ಸಾಯಂಕಾಲ ನಾಚಳ್ಳಲ್ಲಿದೆ. ವಿಶ್ವ ಆದಿಮಾನವ ನಮ್ಮೆಲ್ಲರ ಕವಿ ವಾಲ್ಮೀಕಿ ಜಯಂತಿಯನ್ನ ಇವತ್ತು ವಿಶೇಷವಾಗಿ ವಿನೂತನವಾಗಿ ಎಲ್ಲ ನನ್ನ ಯುವಕರು ನಾಚಳ್ಳಿ ಏನು ಹೆಚ್ಗೋಲ್ಪಳ್ಳಿ ಪಂಚಾಯಿತಿಯ ನಾಚಳ್ಳಿಯಲ್ಲಿ ತುಂಬಾ ಅದ್ದೂರಿಯಾಗಿ ರಸಮಂಜರಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸಾಯಂಕಾಲಕ್ಕೆ ನಾನು ಭಾಗವಹಿಸ್ತಾ ಇದ್ದೀನಿ. ಎಲ್ಲ ನನ್ನ ಪ್ರಮುಖ ಲೀಡರ್ಸ್ ಮತ್ತು ನಾಯಕರು, ವಾಲ್ಮೀಕಿಯ ಮಹಾಬಂಧುಗಳು ಬಂದು ಕಾರ್ಯಕ್ರಮಕ್ಕೆ ಭಾಗಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಭಾಗಿಯಾಗಿದ್ದಾರೆ. ಎಲ್ಲ ಕೌನ್ಸಿಲರ್ಸು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲ ಭಾಗವಹಿಸಿದ್ದಾರೆ. ನಮ್ಮ ಸೋಮಣ್ಣ ಎಲ್ಲ ಭಾಗವಹಿಸಿದ್ದಾರೆ, ಮುನ್ರಾಜ್ ಅವರು ಎಲ್ಲ ಭಾಗವಹಿಸಿದ್ದಾರೆ. ಹಾಗೂ ವಿಶೇಷವಾಗಿ ನನ್ನ ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ವಿಶೇಷವಾಗಿ ಬಂದಿದ್ದಾರೆ. ಅವ್ರಿಗೂ ನನ್ನ ವಾಲ್ಮೀಕಿ ಜಯಂತಿ ಶುಭಾಶಯಗಳನ್ನು ತಿಳಿಸುತ್ತಾ, ಈಗ ತಾನೇ ಸಾಕಷ್ಟು ಜನ ವಾಲ್ಮೀಕಿಯವ್ರ ಬಗ್ಗೆ ಮಾತಾಡಿದ್ದಾರೆ. ನನ್ನನ್ನು ವಿಶೇಷವಾಗಿ ಮಾತಾಡ್ತಕ್ಕಂಥ ಔದಾರ್ಯತೆಯಲ್ಲಿ ಇಲ್ಲ ಅಂತ ಕಾಣ್ತೀನಿ. ಇವತ್ತು ಆ ಮಹಾನ್ ಭಾವ ಏನಾದರೂ, ಅಂಬೇಡ್ಕರ್ ಮಹಾನ್ ಭಾವ ಏನಾದರೂ ಇಲ್ಲ ಅಂದಿದ್ರೆ ಬಹುಶಃ ಸಂವಿಧಾನ ಬರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ನಾವು ಹೇಗ್ ನಡ್ಕೊಬೇಕು ತ್ರೇತಾಯುಗದಲ್ಲಿ ಅಂತ ಈ ಮಹಾನ್ ಭಾವ ಇಲ್ಲದೆ ಇದ್ರೆ ಸಮಾಜಕ್ಕೆ ಒಂದು ಕಣ್ಣು ಎರಡು ಕಣ್ಣಿದ್ದಂಗೆ ಇವರಿಬ್ರು ಆಗ್ತಾ ಇರ್ಲಿಲ್ಲ. ಅಂದ್ರೆ ನಾವು ಹೇಗೆ ಸಂಪ್ರದಾಯವನ್ನ ಬೆಳೆಸ್ಕೊಬೇಕು, ಯಾವ ರೀತಿ ನಾವು ಕಾಯ್ಬೇಕು, ಯಾವ ರೀತಿ ಹಿಂದೂಗಳು ಇದು ಮಾಡ್ಬೇಕಂತ ಇಡೀ ಪ್ರಪಂಚಕ್ಕೆ ಸಾರಿರ್ತಕ್ಕಂಥ ನಮ್ಮ ಮಹರ್ಷಿ ವಾಲ್ಮೀಕಿ ಜಯಂತಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ವಿಶೇಷವಾಗಿ ವಿನೂತನವಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ನಾನು ಕೂಡ ನನ್ನ ತಾಲೂಕಿನಲ್ಲಿ ನಮ್ಮ ತಾಲೂಕು ಆಡಳಿತ ಮತ್ತು ನಾವೆಲ್ಲ ತಾಲೂಕು ಅಧಿಕಾರಿಗಳು ಸೇರಿ ನಿಮಗೆ ಇಲ್ಲಿ ತನಕ ನಾನೊಂದು ಮಾತು ಹೇಳ್ತೀನಿ. ನಾನು ಬಂದು 2 ವರ್ಷ ಆಯ್ತು, ಇನ್ನೇನು ಹತ್ರ ಹತ್ರ 2 ವರ್ಷ ಆಗ್ತದೆ. ಇಲ್ಲಿ ತನಕ ಈ ತರ ವಾಲ್ಮೀಕಿ ಜಯಂತಿನ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಇಷ್ಟು ಒಗ್ಗಟ್ಟಾಗಿ, ಇಷ್ಟು ವಿಜೃಂಭಣೆಯಿಂದ, ಇಷ್ಟು ವಿಜೃಂಭಣೆಯಿಂದ ನೋಡ್ತಾ ಇರೋದು ಫಸ್ಟ್ ಟೈಮ್. ಇವತ್ತು ಬಹುಶಃ ನಾನು ಒಳ್ಳೆ ಊಟ ಮಾಡ್ದಂಗೆ ಖುಷಿ ಆಯ್ತು. ಅಪ್ಪ, ಇಂದಾದ್ರೂ ನಮ್ಮ ವಾಲ್ಮೀಕಿ ಜಯಂತಿಗೆ ಒಳ್ಳೆ ಹಬ್ಬ ಬಂತಪ್ಪ, ವಾಲ್ಮೀಕಿ ಜಯಂತಿ ಒಗ್ಗಟ್ಟು ಬಂತಪ್ಪ, ಹಿಂಗಾದ್ರೂ ಮುಂದೆ ಹೋಗ್ಲಿ ಅನ್ನೋ ಒಂದು ಸಂತೋಷದಿಂದ ಈ ಶಾಸಕರು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಕಷ್ಟು ಸವಾಲುಗಳು ನನ್ನ ಮುಂದೆ ಇದಾವೆ. ನಾನು ಯಾವ ಜಾತಿ ಕೂಡ ಇಲ್ಲಿ ತನಕ ಯಾವ ಜಾತಿ ಕೂಡ ಯಾವ ಧರ್ಮ ಕೂಡ ಅಗೌರವ ಮಾಡ್ತಕ್ಕಂಥ ಕೆಲಸ ಈ ಶಾಸಕರು ಮಾಡಿಲ್ಲ. ಯಾಕೆಂದ್ರೆ ಎಲ್ಲವೂ ನಮ್ಮವರೇ, ಎಲ್ಲರೂ ನಮ್ಮವರೇ. ಹಾಗಾಗಿ ವಿಶೇಷವಾಗಿ ಈ ಕೆಳ ಜಾತಿಗಳು, ಈ SC, ST, OBC ಕೆಳ ಜಾತಿಗಳನ್ನ ಅವರ ಸಂಘಟನೆಯನ್ನ ಮಾಡಿ ಅವರ ಮಕ್ಕಳನ್ನ ವಿದ್ಯಾಭ್ಯಾಸನ ಕಾಣಿ ಒಳ್ಳೆ ಮಟ್ಟಕ್ಕೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೀನಿ. ಬಹುಶಃ ಈ ವಾಲ್ಮೀಕಿ ಒಂದು ಜನಾಂಗವನ್ನ ಅದಕ್ಕೆ ಸಾಥ್ ಕೊಟ್ಟು ಅವರಿಗೆ ಸಹಾಯ ಮಾಡಿ ದೊಡ್ಡ ಮಟ್ಟಕ್ಕೆ ಆ ಒಂದು ಸಂಘಟನೆ ಮಾಡ್ತಕ್ಕಂಥ ಕರ್ತವ್ಯವನ್ನ ಕೂಡ ಈ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ದೀನಿ. ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ನಮ್ಗೆ ಜಾಗ ಇತ್ತು, ವಾಲ್ಮೀಕಿ ಭವನ ಕಟ್ಲಿಕ್ಕೆ ಜಾಗ ಇತ್ತು. ಆದ್ರೆ ದುಷ್ಕರ್ಮಿಗಳು ಕೆಲವರು, ನಮ್ಮ ಜಾತಿಯ ಕೆಲವು ನಾರದ ಮಹರ್ಷಿಗಳು, ನಾರದ అనొచ్చా లేదా? అనొచ్చు కదా? ನಾರದ ಮಹರ್ಷಿಗಳು ಅವರು ಕೂಡ ಒಳ್ಳೆಯವರೇ ಅನ್ಕೊಳ್ಳಿ. ಇವರಿಗೆ ಎತ್ಕಟ್ಟಿ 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 ನಮ್ಮವರೇ, ನಾವು ಟೆಸ್ಟ್ ಮಾಡಿದಾಗ ಎನ್ಕ್ವೈರಿ ಮಾಡಿದಾಗ ನಮ್ಮವರೇ ಇದ್ರು ಅವರು. ಆ ಜಾಗವನ್ನ ಕಬಳಿಕೆ ಮಾಡಕ್ಕೆ ಮಾಡಿದ್ರು. ಈಗಾಗಲೇ DC ಅವರಿಗೆ ಮತ್ತು ತಹಸೀಲ್ದಾರ್ಗೆ ಸ್ಟ್ರೈಟ್ ಒಂದು ಆರ್ಡರ್ ಮಾಡಿ ಈ ಕೂಡಲೇ 24 ಗಂಟೆ ಒಳಗಡೆ ಆ ಜಾಗವನ್ನ ಸರ್ವೆ ಮಾಡಿ ನಮ್ಗೆ ಹ್ಯಾಂಡ್ ಓವರ್ ಮಾಡ್ಬೇಕಂತ ಆರ್ಡರ್ ಆದೇಶ ಮಾಡಿದಕ್ಕೆ 24 ಗಂಟೆ ಜಾಗ ನಮಗೆ ಬಂತು. ಇದ್ರ ಪ್ರಕಾರವಾಗಿ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ 224 ಕ್ಷೇತ್ರದಲ್ಲಿ ಮುಳಬಾಗಲು ಭೂಪಟದಲ್ಲಿ ಇದೆಯೋ ಇಲ್ಲ ಅಂತ ನಂಗೆ ಡೌಟ್ ಆಗಿದೆ. ಪ್ರತಿ ಸಾರಿ ಕೂಡ ಸರ್ಕಾರವನ್ನು ನಾನು ಪ್ರಶ್ನೆ ಮಾಡ್ತಾ ಇರ್ತೀನಿ. ನಾನು ಕೂಡ ಬೆಳೆಯಂತ ಮೊಳಕೆ, ನಾನು ಒಬ್ಬ ಶಾಸಕನಾಗಿದ್ದೀನಿ, ಪ್ರಜಾಪ್ರಭುತ್ವದಲ್ಲಿ ಇದ್ದೀನಿ, ನನಗೂ ಅನುದಾನ ಕೊಡಿ, ನನಗೂ ಅನುದಾನ ಕೊಡಿ ಅಂತ ಕೇಳ್ತಾ ಇದ್ದೀನಿ. ನಮ್ಮ ವಾಲ್ಮೀಕಿ ಜನ ಇದ್ದಾರೆ, ಅವರು ಬೆಳಿಬೇಕು, ಅನುದಾನ ಕೊಡಿ ಅಂತ ಒಂದು ಸೆಷನ್ ಅಲ್ಲಿ ಕಿತ್ತಾಡಿ ವಾಲ್ಮೀಕಿ ಭವನ ಕಟ್ಟಬೇಕು ಅನ್ನೋದು ಉದ್ದೇಶದಿಂದ ಇವತ್ತು 2.5 ಕೋಟಿಯನ್ನ ಅಮೌಂಟ್ ತಂದಿದ್ದೀನಿ. 2.5 ಕೋಟಿ ಅಮೌಂಟ್ ಈಗಾಗಲೇ DC account ಅಲ್ಲಿ 50 ಲಕ್ಷ ಬಿಡುಗಡೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವತ್ತು ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ, 2.5 ಕೋಟಿ ಏನಾದ್ರೂ ಸಾಕಿಲ್ಲ ಅಂತಂದ್ರೆ ನನ್ನ ಪ್ರಾದೇಶಿಕ ಅಭಿವೃದ್ಧಿ ಇವತ್ತೇ ಅನೌನ್ಸ್ ಮಾಡಿದೆ, 50 ಲಕ್ಷ ರೂಪಾಯಿನ ನಾನು ಕೊಡ್ತಾ ಇದ್ದೀನಿ. ಇನ್ ಮುಂದೆ ನಮ್ಮ ಮಕ್ಕಳು ಯಾರೇ ವಿವಾಹ ಆಗ್ಬೇಕಂದ್ರೂ, ಏನೇ ಕಾರ್ಯಕ್ರಮ ಆಗ್ಬೇಕಾದ್ರೂ ನಾವು ಬೇರೆ ಕಡೆ ನೋಡ್ಬೇಕಾಗುತ್ತೆ. ನಮ್ಮ ದುಡ್ಡು ಇದೆಯೋ ದುಡ್ಡಿಲ್ವೋ ಗೊತ್ತಿಲ್ಲ, ನಾವು ಬೇರೆ ಕಡೆ ನೋಡ್ಬೇಕಾಗುತ್ತೆ. ಆದ್ರೆ ಇನ್ ಮುಂದೆ ಕೇವಲ 1-1.5 ವರ್ಷಗಳೇ, ಇದೇ ತಿಂಗಳು ಅಕ್ಟೋಬರ್ ತಿಂಗಳು ಮೊನ್ನೆ ಮಹದೇವಪ್ಪ ಅವ್ರು ಬರ್ತಾ ಇದ್ದಾರೆ. ಒಂದು ಅಂಬೇಡ್ಕರ್ ಭವನ ಪೂಜೆ, ಗುದ್ಲಿ ಪೂಜೆ, ಇನ್ನೊಂದು ವಾಲ್ಮೀಕಿ ಭವನದ ಪೂಜೆ, ಇನ್ನೊಂದು ಹಾಸ್ಟೆಲ್ ಉದ್ಘಾಟನೆ ಮಾಡ್ಲಿಕ್ಕೆ ಇವತ್ತು ಡೇಟ್ ತಗೊಂಡ್ ಬರ್ತಾ ಇದ್ದೀನಿ. ನಾಳೆ ಮತ್ತೊಮ್ಮೆ ನಿಮ್ಮೆಲ್ಲರೂ ಕರೆದು ಈ ವಾಲ್ಮೀಕಿಗೆ ಶಂಕುಸ್ಥಾಪನೆ ಮಾಡ್ಲಿಕ್ಕೆ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಮುಖಾಂತರವಾಗಿ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾನು ಮುಂದೆ ಬರ್ತಾ ಇದ್ದೀನಿ.
ನಾನೊಂದೇ ನಿಮ್ಮನ್ನ ಕೈ ಮುಗಿದ ಒಬ್ಬ ಶಾಸಕನ ಕೇಳೋದು ಒಂದೇ, ಇವತ್ತು ನಾನು ಇರ್ತೀನೋ ಇಲ್ಲ ಗೊತ್ತಿಲ್ಲ, ಇವತ್ತು ನಾವು ನೈಟ್ ಮಲ್ತಿ ಬೆಳಗ್ಗೆ ಎದ್ದು ಹೇಳ್ತೀವಲ್ಲ ನಾವು ಗೊತ್ತಿಲ್ಲ, ಮುಂದೆ ನಾನು ಶಾಸಕನಾಗ್ತೀನೋ ಅದು ದೇವರ ಇಚ್ಛೆ, ನಿಮ್ಮ ಇಚ್ಛೆ. ಆದ್ರೆ ಈ ಕಾಲಕ್ಕೆ ನನಗೆ ಅವಕಾಶವನ್ನು ಕೊಟ್ಟಿದ್ರಿ, ಈ ಕಾಲಕ್ಕೆ ನೀವು ವಾಲ್ಮೀಕಿಯಾಗಿ ಹುಟ್ಟಿದ್ರಿ, ನೀವು ಸಾಯೋ ಒಳಗಡೆ ಪ್ರತಿಯೊಬ್ಬರು ನಾವು ಹೋಗ್ತೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಜಾತಿಗೆ, ನನ್ನ ಜಾತಿಗೆ, ತಮ್ಮೆಲ್ಲರ ಜಾತಿಗೆ, ಹುಟ್ಟಿರ್ತಕ್ಕಂಥ ಜಾತಿಗೆ ನಮ್ಮ ಇಷ್ಟವನ್ನ ನಾವು ಒಂದು ಸಹಾಯ ಮಾಡ್ಬೇಕಾಗುತ್ತೆ. ನಾನು ಎಷ್ಟೋ ಜನನ ಎಷ್ಟೋ ಧರ್ಮಕ್ಕಂತ ನೋಡ್ತಾ ಇದ್ದೀನಿ, ನೀನು ವಾಲ್ಮೀಕಿ ನಾಯಕಡು, ನೀನು ವಾಲ್ಮೀಕಿ ನಾಯಕಡು. ಯಾಕಂದ್ರೆ ನಾನು ಹಾಕೋ ಬೋರು, ನಾನು ಹಾಕೋ ಫ್ರೀಯಾಗಿ ಬೋರು, ಕಮಿಷನ್ ತಗೊಳ್ಳೋದು ಇನ್ನೊಬ್ನು. ನಾನು ಹಾಕೋ ಗಾಡಿ ಫ್ರೀ ಗಾಡಿ, ಕಮಿಷನ್ ತಗೊಳ್ಳೋದು ಇನ್ನೊಬ್ಬನು. ಇದೇನಾಗಿದೆ ಅಂದ್ರೆ ಈ ಬ್ರೋಕರ್ ಜಾಸ್ತಿ ಆಗಿ ಜಾಸ್ತಿ ಆಗಿ ಜಾಸ್ತಿ ಆಗಿ ನಮ್ಮನ್ನು DC ಆಫೀಸ್ಗೆ ಬಿಡ್ತಾ ಇಲ್ಲ ಬ್ರೋಕರ್ಗಳು. ಸೊ ಪ್ರತಿ ಜಾತಿಯಲ್ಲಿ ಕೂಡ ಕೆಲವು ಬ್ರೋಕರ್ ಉಟ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಮುಳಬಾಗಿಲ ಜನತೆ, ವಾಲ್ಮೀಕಿ ಜನತೆ ಇಂಥ ಬ್ರೋಕರ್ ನಂಬಕ್ ಹೋಗ್ಬೇಡಿ. ಶಾಸಕನಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ತನಕ ಯಾವ ಒಬ್ಬರ ಹತ್ರ 1 ರೂಪಾಯಿ ಕಾಸು ನಾನು ಮುಟ್ಟಿಲ್ಲ, ನಾನು ತಗೊಳ್ಳೋದಿಲ್ಲ. ಯಾವುದೇ ಬೋರ್ವೆಲ್ ಹಾಕ್ಲಿ, ಕಾರ್ ಹಾಕ್ಲಿ, ಇನ್ನೊಂದು ಹಾಕ್ಲಿ, ಮನೆ ಬರ್ಲಿ, 1 ರೂಪಾಯಿ ನಾನು ಮುಟ್ಟುವುದಿಲ್ಲ. ಯಾರು ಮನೆ ಕೊಡ್ತಾರೋ, ಮನೆಗೆ ದುಡ್ಡು ಕೊಡ್ತಾರೋ ಬ್ರೋಕರ್ಗೆ ನಿಮ್ಮ ಮನೆ ಕೊಡೋದಿಲ್ಲ ನಾನು. ಇವತ್ತು ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ, ಇಂಥ ಬ್ರೋಕರ್ನ ನಂಬಕ್ ಹೋಗ್ಬೇಡಿ. ನಮ್ಮ ಜಾತಿಯಲ್ಲಿ ಎಲ್ಲಾ ಜಾತಿ ಕೆಲವು ಬ್ರೋಕರ್ಸ್ ಉಟ್ಕೊಂಡಿದ್ದಾರೆ. ಏನಂದ್ರೆ నీకు ఇల్లు ఇప్పిస్తారా మక్క 50,000 ఇయ్యి, రే శివ నీకు బోర్ ఇప్పిస్తారు 1 లక్ష ఇయ్యి, నీ కారు ఇప్పిస్తారు 1 లಕ್ಷ ఇయ్యి ಎಂದು ದೋಚ್ಕೊಂಡು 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 ಹೋಗ್ತಾವ್ರೆ. ಇಂಥವರಿಗೆ ನಮ್ಮ ಜಾತಿಯಲ್ಲಿ ದಯವಿಟ್ಟು ಅವಕಾಶವನ್ನು ಕೊಡಬೇಡಿ. ಇವತ್ತು ತುಂಬಾ ಚೆನ್ನಾಗಿ ನಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು ಓದಿರ್ತಕ್ಕಂಥ ಮಕ್ಕಳಿಗೆ ನಾವೆಲ್ಲ ಸನ್ಮಾನ ಮಾಡ್ತಾ ಇದೀವಿ. ಯಾವ ಜಾತಿಯಲ್ಲಾಗಿರ್ಲಿ, ಆ ಜಾತಿಯಲ್ಲಿ ಇರ್ತಕ್ಕಂಥ ಹುಟ್ಟಿರ್ತಕ್ಕಂಥ ಮಕ್ಕಳನ್ನ ಒಬ್ಬ IAS ಅಧಿಕಾರಿನೋ, ಒಬ್ಬ IPS ಅಧಿಕಾರಿನೋ, ಒಬ್ಬ KAS ಅಧಿಕಾರಿನೋ ನಾವು ಮಾಡಿದಾಗ ಆ ಜಾತಿಗೆ ಒಂದು ಗೌರವ ಬರ್ತದೆ. ನಾನು ಕೂಡ ಒಬ್ಬ ಬಡ ವಿದ್ಯಾರ್ಥಿಯಾಗಿ, ನಾನು ಕೂಡ ಕಡಗಟ್ಟ ಜಾತಿಯಲ್ಲಿ ಹುಟ್ಟಿ ಕೂಡ ನಾನೊಬ್ಬ ಶಾಸಕನಾಗಿದ್ದೀನಿ. ಯಾಕೆ ಹೇಳಿ, ಇದು ನನ್ನ ಕನಸು. ದಯವಿಟ್ಟು ಈ ಜಗತ್ತಿನಲ್ಲಿ ನಾವು ಬಡವರಾಗಿ ಹುಟ್ಟೋದು ನಮ್ ತಪ್ಪಲ್ಲ, ಬಡವರಾಗಿ ಸಾಯೋದು ಮಹಾ ತಪ್ಪು. ಯಾಕೆಂದ್ರೆ ಇಲ್ಲಲ್ಲಿರ್ತಕ್ಕಂಥ ಸೂರ್ಯ 24 ಗಂಟೆ ಸೂರ್ಯ ಕೂಡ ಎಲ್ರಿಗೂ ಒಂದೇ, ಎಲ್ರಿಗೂ ಒಂದೇ. ದಯವಿಟ್ಟು ಅದೊಂದು ಬಾಟ್ಲಿ ಕೊಡಿ ಸರ್, ಬಾಟ್ಲಿ ಕೊಡಿ. ಅಲ್ಲಲ್ಲ ಕೊಡಿ. ಸ್ನೇಹಿತರೆ, ಈ ಬಾಟ್ಲಲ್ಲಿ ನೀರಿದೆ, ಇದು ಬೆಲೆ ಎಷ್ಟು? 10 ರೂಪಾಯಿ. ಓಕೆ, ಈ ಬಾಟ್ಲಲ್ಲಿ ನೀರು ತೆಗೆದೆ ಹಾಲು ಹಾಕ್ದೆ, ಇದ್ರ ಬೆಲೆ ಎಷ್ಟು? 20 ರೂಪಾಯಿ. 20 ರೂಪಾಯಿ ಹೌದ್ ತಾನೆ? ಈ ಬಾಟ್ಲಲ್ಲಿ ಹಾಲು ತೆಗೆದೆ ಪೆಟ್ರೋಲ್ ಹಾಕ್ತಾ ಇದೆ, ಬೆಲೆ ಎಷ್ಟು? 60 ರೂಪಾಯಿ. ಆ ಪೆಟ್ರೋಲ್ ತೆಗೆದೆ ಈ ಬಾಟ್ಲಲ್ಲಿ ಬಂಗಾರ ಆಗ್ತಾ ಇದೆ, ಬೆಲೆ ಎಷ್ಟು? ಗೊತ್ತಿಲ್ಲ, ಕೋಟಿಗಟ್ಟಲೆ. ಅಂದ್ರೆ ಇದ್ರಲ್ಲಿ ಹಿಡಿದ ಮುಖ್ಯ ಅಲ್ಲ, ಬಾಟ್ಲು ಒಂದೇ, ಮನಸ್ಸು ಒಂದೇ, ಮನಸ್ಥಿತಿ ಒಂದೇ. ನಾವು ಹೇಗೆ ಯೋಚನೆ ಮಾಡ್ತೀವಿ, ಹೇಗೆ ಯೋಚನೆ ಮಾಡ್ತೀವಿ. ನನ್ ಸಣ್ಣ ಜಾತಿಯವನ ಇಲ್ಲಿ ಫೀಡ್ ಮಾಡ್ಕೊಂಬೇಡ, ಬಾಟ್ಲು ಒಂದೇ, ಬಾಟ್ಲು ಒಂದೇ. ಅದು ಕಂಟೆಂಟ್ ಇದೆಯಲ್ಲ, ಆ ಕಂಟೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಬಡವರಾಗಿ ಹುಟ್ಟಿದ್ವಿ, ಬಡವರಾಗಿ ಸಾಯ್ಬೇಕಾ, ಕಂಟೆಂಟ್ ಒಂದೇ. ಇದರಲ್ಲಿ ಹೇಗೆ ಹೇಗೆ ತುಂಬ್ಕೊಂತೀವಿ, ಹೇಗೆ ಹೇಗೆ ಸಂಪಾದನೆ ಮಾಡ್ತೀವಿ, ಇದ್ರ ಬಗ್ಗೆ ಹೇಗೆ ತಗೊಂಡು ಹೋಗ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆದ್ರೆ ನಾವು ಬಡಜಾತಿಯಲ್ಲಿ ಹುಟ್ಟಿದ್ವಿ, ಬಡಜಾತಿಯಲ್ಲಿ ಇದೀವಿ, ಯಾರೋ ಸರ್ಟಿಫಿಕೇಟ್ ಆಗಿ ಹುಟ್ಟಿಲ್ಲ, ನಾವಿಲ್ಲಿ ದೈವಿಚ್ಛೆ ಹುಟ್ಟಿದ್ವಿ. ಆದ್ರೆ ಆ ಕಂಟೆಂಟ್ ಬೆಳೆಸ್ಕೊಳ್ಳಿ. ನಾವ್ ಎಲ್ಲಿದ್ದೀವಿ, ಹೇಗಿದ್ದೀವಿ, ಯಾರ ಜೊತೆ ಇದ್ರೆ, ಎಲ್ಲಿದ್ರೆ ನಾವು ಅದನ್ನ ನಮ್ಮ ಬೆಲೆ ಬರುತ್ತೆ ಅನ್ನೋದನ್ನ ನಾವು ತೀರ್ಮಾನ ಮಾಡ್ಕೊಬೇಕು. ನಾವ್ಯಾರು ಕಡಿಮೆ ಅಲ್ಲ. ಈ MULBAGAL, ಈ ಸೂರ್ಯ ನನಗೂ 24 ಗಂಟೆ, ನಿಮಗೂ 24 ಗಂಟೆ, ಪ್ರತಿಯೊಬ್ಬರಿಗೂ 24 ಗಂಟೆ. ಆದ್ರೆ ಹೇಗೆ ಹೇಗೆ ಉಪಯೋಗಿಸ್ಕೊಂತೀವಿ, ಏನೇನ್ ಮಾಡ್ತೀವಿ ಅನ್ನೋ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾ, ಇವತ್ತು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ತಕ್ಕಂಥ ಎಲ್ಲ ನನ್ನ ಅಧಿಕಾರಿಗಳು ಕೂಡ ಹಾಗೂ ಎಲ್ಲ ನನ್ನ ವಾಲ್ಮೀಕಿ ಸಂಘದ ನಾಯಕರು ಕೂಡ ಪ್ರತ್ಯಕ್ಷ ಎಲ್ಲ ಹೆಸರೆಸರಿಗೂ ನಮಸ್ಕರಿಸುತ್ತಾ, ಇನ್ ಮುಂದೆ ಈ ಕಾರ್ಯಕ್ರಮದಲ್ಲಿ ಹಿಂದೆ ಮುಂದುವರಿಸಿ ಎಲ್ಲ ಪಂಚಾಯತಿಗೆ ಹೋಗಿ ಸಂಘಟನೆ ಮಾಡಿ ನಾನ್ ನಿಮ್ ಜೊತೆ ಇರ್ತೀನಿ. ಆದಷ್ಟು ಬೇಗ ವಾಲ್ಮೀಕಿ ಭವನ ಕಟ್ಕೊಡ್ತಕ್ಕಂಥ ಜವಾಬ್ದಾರಿನ ಇವತ್ತು ಹೊತ್ಕೊಂತ ಇದ್ದೀನಿ. ಇದೇ ತಿಂಗಳು ಮತ್ತೆ ಕರಿತಿದ್ದೀನಿ, ನಿಮ್ಗೆ ಪೂಜೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ನನ್ನ ವಾಲ್ಮೀಕಿ ಮುಖಂಡರಿಗೆ ಮತ್ತೊಮ್ಮೆ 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 ಶುಭಾಶಯ ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದು ಇಷ್ಟು ಔದಾರ್ಯವಾಗಿ ಒಂದು ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರಿಸಿಕೊಡೋದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.